ನೇನೆ ರಾಕ್ಷಸ. ಹೇ ಹಾಯ್ ಹೆಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? ನಾನಂತೂ ತುಂಬ ತುಂಬ ಚಂದ ಇದ್ದೇನೆ, ನೀವು ಕೂಡ ಚಂದ ಇರ್ತೀರಿ ಅಂತ ಅನ್ಕೊಳ್ತೇನೆ. ಇವತ್ತೆಂಥದ ಹೇಳಬೇಕು, ನಾನು ಮೊನ್ನೆನೇ ಹೇಳಬೇಕು ಅಂದ್ಕೊಂಡೆ, ಆದರೂ ಅದು ಮತ್ತೆ ನೆನಪು ಹಾಗೆ ಹೋಯಿತು. ಮಂಡೆಯಲ್ಲಿ ಎಲ್ಲ ಎಂತ ಸಹ ಎಲ್ಲ ಹಾಕ್ಕೊಂಡು ಇವತ್ತು ಇವತ್ತು ನೆನಪಾಯ್ತು, ಹೇಳ್ತೇನೆ. ಎಂತ ಗೊತ್ತುಂಟಾ, ನಾರ್ಮಲಿ ಎಲ್ಲರೂ ನೋಡಿರ್ತೀರಿ ನಂದು ವಾಟ್ಸ್ಯಾಪ್ ಸ್ಟೇಟಸ್ ಮತ್ತು ಇದು ಇನ್ಸ್ಟಾಗ್ರಾಮ್ ಇದು ಸ್ಟೋರಿ ನೋಡಿರ್ತೀರಿ. ಇವತ್ತು ರಾಘವೇಂದ್ರ ಸ್ವಾಮಿ ಅವರದ್ದು ಒಂದು ಫೋಟೋ ಆಗಿರ್ತೇನೆ ಆಯಿತಾ. ಅದೆಂತ ಅಂದರೆ, ಎಂತಪ್ಪ ಅಂದರೆ, ನಾನು ತುಂಬ ಟೈಮ್ ಹಿಂದೆ, ಒಂದು ಎರಡು ಮೂರು ತಿಂಗಳ ಹಿಂದೆ ತುಂಬ ಹೀಗೆ ತುಂಬ ಬೇಜಾರಾದಾಗ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ ಆಯಿತಾ. ಅಂದರೆ ನಂಗೆ ರಾಘವೇಂದ್ರ ಸ್ವಾಮಿ ಅಂದರೆ ತುಂಬ ಇಷ್ಟ. ನಾನು ಹೀಗೆ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ದೇವರೇ ನೀವು ನಮ್ಮ ಜ ಅಂದರೆ ಯಾವಾಗಲೂ ಒಂದೊಂದು ಥರ ಅದು ಏನೋ ಸೈನ್ ಆಗೋದಾಯ್ತಾ ಅವರಿದ್ದಾಗೆ. ಸೊ ನಾನು ಅಂದ್ಕೊಳ್ಳೋದು, ಓ ನನ್ನ ಭ್ರಮೆನಾ ಅಥವಾ ನಾನೇ ಅಂದ್ಕೊಳ್ತಿರೋದಾ, ಓಕೆ ನೀವು ಒಂದು ವೇಳೆ ಇದ್ದಿದ್ರೆ ಅಥವಾ ನೀವೇನೋ ನಂಗೇನೋ ಸೈನ್ ಕೊಡ್ತಾ ಇದ್ದೀರಿ, ನೀವು ಇದ್ದೀರಿ ನಮ್ಮ ಜೊತೆ ಅಂತ ಇದ್ದರೆ, ನೆಕ್ಸ್ಟ್ ಯಾವತ್ತೋ ಒಂದಿನ ನನಗೆ ಅನ್ಎಕ್ಸ್ಪೆಕ್ಟೆಡ್ ಲೈಕ್ ರಾಘವೇಂದ್ರ ಸ್ವಾಮಿಯವ್ರದ್ದು ವಿಗ್ರಹ ನಮ್ಮ ಮನೆಗೆ ಬರಬೇಕು, ನಂಗೆ ಯಾರೋ ಒಬ್ರು ಕೊಡಬೇಕು, ಅದು ನಾನು ಅವ್ರಿಗೆ ಹೇಳಿರಬಾರ್ದು ಆಯಿತಾ, ನಂಗೆ ಅದನ್ನು ಕೊಡಿಸಿ ಅಂತ ನಾನು ಹೇಳಬಾರ್ದು, ಮತ್ತು ನಾನಾಗಿ ನಾನು ಪರ್ಚೇಸ್ ಮಾಡಬಾರ್ದು. ರಾಘವೇಂದ್ರ ಸ್ವಾಮಿ ವಿಗ್ರಹ ನಮ್ಮ ಮನೆಗೆ ಬರಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. ಆಮೇಲೆ ಅನಿಸ್ತು, ಬಿಡು ನಂಗೆ ಯಾರು ಆ ಥರ ಕೊಡಿಸೋರಿದ್ದಾರೆ, ಯಾರು ಆ ಥರ ಕೊಡಿಸೋದಿಲ್ಲಲ್ಲ, ಬೇಡ ದೇವ್ರೆ, ಅಟ್ಲೀಸ್ಟ್ ಫೋಟೋ ಬಂದರೆ ಸಹ ಸಾಕು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಅನಿಸ್ತು, ಬಿಡು ಯಾರು ತೆಗೆದು ಕೊಡ್ತಾರೆ, ಯಾರು ತೆಗೆದು ಕೊಡೋದಿಲ್ಲಲ್ಲ ಆ ಥರ ಅಂತೇಳಿ ಅಂದ್ಕೊಂಡಿದ್ದೆ. ಆಮೇಲೆ ಆಸೆ ಇತ್ತು ನನಗೆ, ದೇವ್ರೆ ಯಾವತ್ತೋ ಒಂದಿನ ಯಾವತ್ತೋ ಒಂದಿನ ನಂಗೆ ಈಗಲೇ ಬೇಕು ಆಗಲೇ ಬೇಕು ಅಂತಲ್ಲ, ಯಾವತ್ತೋ ಒಂದಿನ ಆದರೂ ನನಗೆ ಆ ಫೋಟೋ ಯಾರಿಂದಲೋ ಒಬ್ಬರಿಂದ ಅದು ಅನ್ಎಕ್ಸ್ಪೆಕ್ಟೆಡ್ ಬರಬೇಕು ಅಂತೇಳಿ. ಮೊನ್ನೆ ಸೋಮವಾರ ನಮ್ಮಮ್ಮ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ರು. ಅವ್ರು ಬಂದು ಬ್ರಾಹ್ಮಣ ಅವರು. ನಮ್ಮಮ್ಮ ಸಂಜೆ ಬಂದಿದ್ದಾರೆ ಮನೆಗೆ ಆಯಿತಾ. ನಮ್ಮಮ್ಮ ಬ್ಯಾಗಿಂದ ತೆಗಿತಿದ್ದಾರೆ ರಾಘವೇಂದ್ರ ಸ್ವಾಮಿ ವಿಗ್ರಹ. ಎಷ್ಟು ಖುಷಿಯಾಗಿದೆ ಅಂದರೆ ಮೈದು ಸೀರಿಯಸ್ಲಿ ಇವಾಗಲೂ ರೂಮಲ್ಲೂ ಸರ್ತಾ ಆಗ್ತುಂಟು, ಅಷ್ಟು ಶಕ್ಕು ಅಷ್ಟು ಸಹ ಖುಷಿಯಾಗಿದ್ದೇನೆ ನಾನು. ಅಪ್ಪ ಅದು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ. ಇವತ್ತು ಹಾಗೇನೆ ಪೂಜೆ ಮಾಡಿ ಒಳಗಡೆ ತೊಗೊಂಡೋಗ್ಬೇಕಿದ್ರೆ ಹ್ಞೂ ರಾಘವೇಂದ್ರ ಸ್ವಾಮಿ ಯಾವಾಗಲೂ ಇದ್ದಾರೆ. ಸೊ ಅವ್ರು ತೋರಿಸಿಕೊಟ್ರು ನನಗೆ. ನಾನು ಫಸ್ಟ್ ಅಂತ ಇಷ್ಟಪಟ್ಟಿದ್ದೆ, ನಂಗೆ ವಿಗ್ರಹ ಬೇಕು ಬೇರೆಯವರಿಂದ ಅನ್ಎಕ್ಸ್ಪೆಕ್ಟೆಡ್ ಅಂತ, ಅದು ಹಾಗೇನೆ ಸಿಕ್ತು, ನಂಗೆ ತುಂಬ ಖುಷಿ ಆಯಿತು. ಹಾಂ ಓಕೆ, ಅದು ಅಲ್ಲಿಗೆ ನಿಲ್ಲಿಸು. ಈಗ ನನ್ನ ವ್ಲಾಗ್ ಸ್ಟಾರ್ಟ್ ಮಾಡು. ಓಕೆ ಹಾಂ. ಬಕೆಟ್ ಖಾಲಿ ಆಗಿದೆ ಮಾರೆ, ಪಾಣಿ ಹಾಕಬೇಕಲ್ಲ ಪಾಣಿ. ಇರಿ ಒಂದು ನಿಮಿಷ.
ಲಾ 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 ಲಾ. ನಿಮ್ಗೊಂದು ಮ್ಯಾಜಿಕ್ ತೋರಿಸ್ತೇನೆ ತಡೀರಿ. ರಿಕ್ಷಾ ಬರ್ತಾ ಉಂಟು, ರಿಕ್ಷಾ ಪಾಸ್ ಆಗಲಿ. ಆಮೇಲೆ ರಿಕ್ಷಾದವ್ರು ನನ್ನನ್ನು ನೋಡಿ ಮಂಗ ಅಂತ ಅನ್ಕೊಳ್ತಾರೆ. ಒಂದು ನಿಮಿಷ ರೀ, ಎಂಥದ್ದು ತೋರಿಸ್ತೇನೆ. ಕೂ ಕೂ ಆ, ನಾನು ಭೂತ. ಆ, ಕೂ ಆ ಆ ಆ ಆ. ಕು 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 ಕು. ನಾನು ನಿನ್ನೆ ನಿಮಗೆ ಹೇಳಿದ್ದಲ್ಲ, ನಾವು ಹೊರಗಡೆ ಹೋಗಿತ್ತು, ಮಂಗಗಳು ಮಾರೆಲ್ಲ ತೆಗೆದಿಟ್ಟಿದ್ದಾವೆ ಅಂತ. ತೋರಿಸ್ತೇನೆ ಇದು ಹೇಗೆ ತೆಗೆದಿಟ್ಟಿದ್ದಾವೆ ನೋಡಿ ಒಮ್ಮೆ. ಇಲ್ಲಿ ನೋಡಿ, ಪೂರ ಓಪನ್, ಒಳ್ಳೆ ಕಾಣ್ತದೆ, ಪೂರ ಓಪನ್. ಮಳೆ ಬಂದರೆ ಸ್ವಿಮ್ಮಿಂಗ್ ಪೂಲ್. ನಿನ್ನೆ ನನಗೆ ಸಾಕಾಗಿತ್ತು, ಹತ್ತಲಿಕ್ಕೆ ಸ್ಟ್ರೆಂತ್ ಇರಲಿಲ್ಲ, ಹತ್ತಲಿಲ್ಲ. ಮತ್ತು ಇವತ್ತು ಈಗ ಸದ್ಯಕ್ಕೊಬ್ಬಳೆ ಮೇಲೆ ಹತ್ತಿ ಬಿದ್ದರೆ ಅಷ್ಟೇ, ಕೆಲ್ಕತಮ್ ನಾಟಕ ಬಂದ್. ಅದಕ್ಕೆ ಇವತ್ತು ಹತ್ತುದಿಲ್ಲ, ನೋಡಬೇಕು. ಹಸಿವಾಗ್ತುಂಟು, ಎಂತ ತಿನ್ನುದು ಎಂತ ಬಿಡುದು ಗೊತ್ತಾಗೋದಿಲ್ಲ. ಶೇ, ಹೊರಗಡೆ ಎಲ್ಲಿಯಾದ್ರೂ ತಿರ್ಗ್ಲಿಕ್ಕೆ ಹೋಗುವ ಅಂದರೆ ಬಿಸಿಲು ಅಂದರೆ ಯಪ್ಪಾ, ಕಣ್ಣು ಬಿಡ್ಲಿಕ್ಕಾಗೋದಿಲ್ಲ ಮಾರ್ರೆ. ಇಲ್ಲಾಂದರೆ ಹೊರಗಡೆ ಹೋಗ್ಬೋದಿತ್ತು. ಹ್ಞೂ ಎಲ್ಲಿ ಹೋಗುದು? ಹ್ಞೂ ಬಾ ಬಾ. ಹೆವಿ ಬಿಸಿಲುಂಟು ಮಾತ್ರ. ನಾನು ಚೂರು ಗಿಡಗಳನ್ನೆಲ್ಲ ಸರಿ ಮಾಡಿ ನಡಬೇಕು ಅಂತ ಅಂದ್ಕೊಂಡೆ. ಹ್ಞೂ ಹ್ಞೂ ಆಗ ಅಬ್ಬಾ ಕಾಲು. ನಿನ್ನೆ ಎಂಥದ್ದು ಗೊತ್ತಾ, ಜಿಮ್ಮಿಗೆ ಹೋಗುವಾಗ ಅಲ್ಲಿ ಗೇಟ್ ಹತ್ರ ಉಂಟಲ್ಲ, ಗೇಟ್ ಹತ್ರ ಹೋದಾಗ ಚಪ್ಪಲ್ ಹೀಲ್ಡ್ ಹಾಕ್ಕೊಂಡಿದ್ದೆ. ಹೀಲ್ಡ್ ಅಂದರೆ ಅದು ಹೀಲ್ಡ್ ಅಲ್ಲ, ಪ್ಲಾಸ್ಟಿಕ್ ಚಪ್ಪಲೇ, ಡೈಲಿ ವೇರೆ. ಅದು ಸ್ವಲ್ಪ ಹೀಲ್ಡ್ ಇತ್ತು. ಹ್ಞೂ ನಾನು ಆಚೆ ಈಚೆ ಕಾಲಡಿ ನೋಡಲಿಲ್ಲ, ಮೇಲೆಲ್ಲ ನೋಡ್ಕೊಂಡು ಯಾವ್ಯಾವ ಒಳ್ಳೆ ಕುರುಡಿ ಥರ ಕಲ್ ಮೇಲೆ ಕಾಲಿಟ್ಟದ್ ಮಾರೆ. ಕಲ್ಲು ಉಲ್ಟಾ ತಿರುಗಿ ಬಿತ್ತು, ಕಾಲು ಮರ ಹಿಡಿತಾ, ಕಾಲು ಸಿಗ್ತಾ ನೋವು ಅಂದರೆ. ಇತ್ತೀಚೆಗೆ ಎಂತಕ್ಕೋ ಗೊತ್ತಿಲ್ಲ, ಯಾರೋ ಕಣ್ಣು ಹಾಕ್ತಿರ್ಬೇಕು ನನ್ನ ಮೇಲೆ, ಅದಕ್ಕೇನೆ ಒಂದಲ್ಲ ಒಂದು ಕುತ್ತ ಮಾರೆ. ಯಾಗ ಮೊದಲು ಎಷ್ಟು ಅಂತ ಸಾಗುದಿಲ್ಲ, ಒಳ್ಳೆ ಕಲ್ಲು ಬಂಡೆ ಹಾಗೆ ಇದ್ದೆ. ಈಗ ಎಂತಾದ್ರೂ ಒಂದು ನೋವು ಆಗ್ತಾನೇ ಇರ್ತದೆ ಎಲ್ಲರ ಕಣ್ಣಿಗೆ ಅಂತ. ಮೋಸ್ಟ್ಲಿ ನೀವೆಲ್ಲ ಕಣ್ಣಾಗ್ತಿದ್ದೀರಾ ಅಂತಲ್ಲ. ಹ್ಞೂ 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 ನನಗೂ ನಿನಗೂ ಹ್ಞೂ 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 ಗೊತ್ತಿಲ್ಲ, ಪದ್ಯ ಗೊತ್ತಿಲ್ಲ. ನಿಲ್ಸು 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 ನಿಲ್ಸು, ಅಷ್ಟೇ ನಿಲ್ಸು. ನಿಲ್ಸಿದೆ, ಆಯ್ತಲ್ವಾ, ಸಮಾಧಾನ ಅಲ್ವಾ? ಹ್ಞೂ.
ನಮ್ಮ ಎರಡು ಜನ ಡಾನ್ಸ್ ಮಲ್ಪುಗ ಬಲ. ಹಾ, ನಾಚು ಬೇಬಿ ಕಾಜಾರೇ ದಿನ ಪಿಂಚೇಸ್ತಾ. ನಲಿಪು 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 ಬಾಲೆ ನಲಿಪು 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 ಬಾಲೆ ನಲಿಪು ನಲಿಪು ನಲಿಪು. ನಲಿತದೆ ಅದು. ಇದು ಅಲ್ಲ, ಅದು ನಲಿಪುದಲ್ಲ, ಅದು ಗಿಂಡ್ಕೊಳ್ಳೋದು. ನಲಿಪು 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 ಬಾಲೆ ನಲಿಪು. ಇವಳು ಯಾರ ಇವಳು, ಇವಳಿಗೆ ಮೊಬೈಲ್ ಯಾರ ಕೊಡಿಸಿದ್ದು ಅಂತ ಹೇಳ್ತಿದ್ದೆ. ಹೇ, ಮೊಬೈಲ್ ಕೊಡಿಸಿದಲ್ಲ, ನಂದೇ ದುಡ್ಡಲ್ಲಿ ತೆಕ್ಕೊಳೋದು. ಅದು ಬೇರೆ ಲೋನ್ ಬೇರೆ, ಇ ಎಮ್ I ಇನ್ನೂ ಕಟ್ತಾ ಇದ್ದೇನೆ. <laughs> ನಾಚಿಗೆ ಇಲ್ಲಲ್ಲ, ನಾಚಿಗೆ ಅಂತ ಇರಬೇಕು. ಎಲ್ಲರೂ ಒಂದೇ ಥರ ಇರ್ತದ ಮಾರ್ರೆ, ಒಬ್ರಿಗೆ ಒಬ್ರಿಗೆ ಟೆನ್ಷನ್ ಇರುದಿಲ್ಲವಾ? ಆ, ಬರ್ತಾರೆ ಏ ಗೋಳಿ ಬಜೆ. ಹ್ಞೂ ಮತ್ತೆಂತಪ್ಪ ಅಂದರೆ ಎಂತಪ್ಪ ಅಂದರೆ ಎಂಥದ ಹಸಿವು ಮಾರೆ, ಎಂಥದ ಒಂಥರ ಹಸಿವು. ಎಂತ ತಿಂದರೆ ಸಹ ಅದು ಕಡಿಮೆನೇ ಆಗೋದಿಲ್ಲ. ಎಂತಕ್ಕೆ ನಾನು ಎಂತಾರು ರಾಕ್ಷಸಿಯ ಮಿನಿ? ಹೌದು, ಆ, ನೇನೇ ರಾಕ್ಷಸ, ನಾನೇ ರಾಕ್ಷಸಿ, ನೇನೇ ರಾಕ್ಷಸಿ. ಈಗ ತಿನ್ನಬೇಕು, ನಂಗೆ ಎಂಥದ ತಿನ್ನಬೇಕು. ಫಸ್ಟ್ ತಿಂದು ಹೊಟ್ಟೆ ಗಟ್ಟಿ ಮಾಡ್ಕೊಳ್ಬೇಕು. ಎಂತ ಉಂಟು ಇಷ್ಟು ಸಣ್ಣ ಬಾಳೆಹಣ್ಣು ಎಂತಕ್ಕೆ ಮಾರೇ? ಅಯ್ಯೋ, ಆ ಮರಕ್ಕೆ ಸಹ ಬೇಜಾರಾಗೋದಿಲ್ಲ ಇಷ್ಟು ಜನ ಬ ಸಣ್ಣ ಬಾಳೆಹಣ್ಣು ಹುಟ್ಟಿಸುವಾಗ. ಅಬ್ಬಬ್ಬಬ್ಬ, ಎಲ್ಲಿಗೆ ತಿನ್ನುದಿದ್ದು? ಇಲ್ಲಿ ನೋಡಿ ಪುಟಾಣಿ. ಹ್ಞೂ ಹ್ಞೂ ಅದು ಗ್ಯಾಸ್ಟ್ರಿಕ್ಕಿಗೆ ತೆಗೆ ಬಂದದ್ದು, ಹೊಟ್ಟೆ ಹಸಿವೆಗಲ್ಲ ಮತ್ತೆ ಹೇಳ್ಬಿಡಿ. ತಿಂತ ಇರ್ತಾಳೆ ಎಂತಾದ್ರೂ ಸಹ ಅಂತ. ಆಯಿತಾ, ಇಷ್ಟು ಪಿಟ್ಟೆ ಬಾಳೆಹಣ್ಣು ಎಲ್ಲಿಗೆ ಸಾಕಾಗ್ತದೆ ಮಾರೆ? ಇಲ್ಲ ನೋಡಿ, ನಂದು ತುಟಿ ಅಷ್ಟೇ ಆಗಲ್ಲ ಉಂಟಾ ಅಂತ ಇದು. ಎಂತ ತಿನ್ನುತ್ತಿದ್ದು ಲೆಕ್ಕಕ್ಕಷ್ಟೇ. ಓ, ತಿಂತಿದ್ದಾಳೆ ಹಣ್ಣು ಗಬ ಗಬ ಉಂಟು ಮಾತ್ರ. ಅದೇ ಹ್ಞೂ ಹ್ಞೂ ಹೊಟ್ಟೆ ಹಸಿವು ಕಡಿಮೆ ಆಗುದಿಲ್ಲ ಮರಾಯ ಇದನ್ನೆಲ್ಲ ತಿಂದರೆ. ಸಿಪ್ಪೆ ತಗಲಿಸುವ ಉದಾಹರಣೆ ಆಗ್ತದೆ. ನಾನು ನಿನ್ನೆ ಅಬ್ಸರ್ವ್ ಮಾಡಿದ್ದ, ಏ ಬ ಬಸ್ಸಲ್ಲಿ ಎಲ್ಲ ಹೋಗುವಾಗ ಹಾಂ ಹೊರಗಡೆದು ಸೌಂಡ್ ಕೇಳ್ತದೆ ಅಂತ ಹೇಳಿ ನಾನು ಹೀಗೆ ಮಾತಾಡಬೇಕು, ಅಲ್ಲಿ ಹೋಗಿ ಮಾತಾಡಬೇಕು, ಮೊಬೈಲಿದ್ದು ಕುಂಡೆ ಹತ್ರ ಹೋಗಿ ಮಾತಾಡಬೇಕು. ಇಲ್ಲಾಂದರೆ ನಿಮಗೆ ನನ್ನ ವಾಯ್ಸ್ ಕೇಳೋದಿಲ್ಲ. ನಾನು ಅನ್ಕೊಳ್ಳೋದು ಮಾತಾಡೋದೇನೋ ಕೇಳಲಿಕ್ಕೆ ಅಂತೇಳಿ ಹೀಗೆ ಮಾಡಿ ಮಾತಾಡ್ತೇನೆ. ಆ ನಿಮ್ಮ ಸ್ಕ್ರೀನಲ್ಲಿ ನನ್ನ ಮುಖ ಹೇಗೆ ಕಾಣ್ತದಲ್ಲ, ಪೆತ್ತದಾಗೆ ಕಾಣೋದಿಲ್ಲ, ದನದ ಹಾಗೆ ನಾನು ಹೀಗೆ ಕಾಣುದಿಲ್ವ? ನಾನು ಹೀಗೆ ಅಲ್ಲ, ದನದ ಹಾಗೆ ಕಾಣುದಿಲ್ವ ನಾನು? ಅಲ್ಲ, ಗೊತ್ತುಂಟು ನನಗೆ.
ನೋಡಿ, ನಾನು ಇನ್ನು ಸ್ವಲ್ಪ ದಿನ ಮೈಕ್ ತೆಕ್ಕೊಳ್ತೇನೆ, ಅವಾಗ ಊ ಮಾತಾಡ್ಬೋದು ಅಲ್ವಾ? ಒಂದು ಅಬ್ಸರ್ವ್ ಮಾಡಿದ್ದೀರಾ ನನ್ನನ್ನು? ಎಂತ ಗೊತ್ತುಂಟಾ, ಮೊದಲು ಸ್ಟ್ರೈಟ್ನಿಂಗ್ ಮಾಡಿದ ಟೈಮಲ್ಲಿ ಒಳ್ಳೆ ಫಿಗರ್ ಫಿಗರ್ ಥರ ಇದ್ದೆ ಮರೆ, ಎಂಥ ಕ್ಯೂಟ್ ಕಾಣೋದು, ಆ ಹಾ ಹಾ ಹಾ. ನನ್ನನ್ನು ನೋಡಿ ನನಗೇನೆ ಕನ್ನಡಿಯಲ್ಲಿ ನೋಡ್ಕೊಳ್ತಾ ಇರೋ ಅಂದ್ಕೊಳ್ಳೋದು. ಇವಾಗ ಸ್ಟ್ರೈಟ್ನಿಂಗ್ ಹೋಗಿ ಗುಂಗುರು ತಲೆ ಕೂದಲು ಬಂದಿದೆ ಪುನಃ. ಈಗ ನೋಡಿದರೆ ಸೇಮ್ ರಕ್ಕಸಿಯೇ. ಮೊದಲು ಚಿಕ್ಕ ಮಕ್ಕಳೆಲ್ಲ ನನ್ನನ್ನು ನೋಡಿದರೆ ಹೇ ಹಾ ಬಾ ಬಾ ಅಂದರೆ ಸಾಕು, ಹೇ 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 ಅಂತೇಳಿ ನಗಾಡ್ಕೊಂಡು ಬರ್ತಿತ್ತು ಮರೆ. ಈಗ ಉಂಟಲ್ಲ, ನಾನು ಹೇ ಹಾ ಅಂದರೆ ಸಾಕು, ಮಗಳ ಚ ಮಗಳಲ್ಲ ಮಗು ಚರ್ಯಾವ್ ಪಿರ್ಯಾವ್ ಅಂತೇಳಿ ಅಳ್ಲಿಕ್ಕೆ ಶುರು ಮಾಡ್ತದೆ. ಅಂದ್ರೆ ನಾನು ರಕ್ಕಸಿಯಾಗಿ ಕಾಣ್ತದಲ್ಲ. ಇನ್ನೊಂದು ನಾನು ಆಗ ಹೇಳಿದೆ ಗೊತ್ತುಂಟು, ರಾಕ್ಷಸಿ ನಾನು ಹ ಹ ಹ ಅಂತ. ಒಂದು ಅಬ್ಸರ್ವ್ ಮಾಡಿದ್ದೀರಾ, ರಾಕ್ಷಸಿಗೆ ಒಂದು ಹಲ್ಲಿಲ್ಲ, ರಕ್ಕಸಿಗೆ ಒಂದು ಹಲ್ಲಿಲ್ಲವಾ? ಆದ್ರೂ ಸಹ ನಾನು ರಕ್ಕಸಿ. ನಾನು ನಾನು ಮೊನ್ನೆಯಿಂದ ಅಂದಾಜು ಮಾಡ್ತಾ ಇದ್ದೇನೆ. ನಾನು ಫಸ್ಟ್ ನಂದು ಇನ್ನೊಂದು ಮೊಬೈಲ್ ಇತ್ತಲ್ಲ, ಅದು ಅಮ್ಮನಿಗೆ ಕೊಟ್ಟೆ ನೋಡಿ. ಆ ಫೋನ್ ತಗೊಂಡಿದ್ದಾಗ ಅದು ಎಷ್ಟು ವರ್ಷ ಆಯಿತು, ಎರಡು ಮೂರು ವರ್ಷ ಮೇಲೆ ಆಯ್ತಲ್ಲ. ಅವಾಗ ತೆಕ್ಕೊಂಡಾಗ ನನಗೆ ಇದು ಕೊಟ್ಟಿದ್ರು ಸೆಲ್ಫಿ ಸ್ಟಿಕ್. ಅದನ್ನು ನಾನು ಒಂದು ಸಲ ಸಹ ಒಂದು ಫೋಟೋ ತೆಕ್ಕೊಳ್ಳಿಕ್ಕೆ ಸಹ ಯೂಸ್ ಮಾಡಲಿಲ್ಲ, ಅದು ಹಾಗೇನೆ ಇತ್ತು ಬಾಕ್ಸು. ರೀಸೆಂಟಾಗಿ ಮನೆ ಕ್ಲೀನ್ ಮಾಡುವಾಗ ಸಿಕ್ಕಿತ್ತು, ಓಕೆನಾ. ಅದಕ್ಕೆ ಮಾತ್ರ ಬಾಕ್ಸಿಗೆ ಇದು ಬಂದಿತ್ತು, ಅದೆಂತ ಹೇಳ್ತಾರಲ್ಲ, ಇದು ಎಂತ ಹೇಳ್ತಾರೆ, ಮರಕ್ಕೆಲ್ಲ ಬರ್ತದೆ ನೋಡಿ, ಗೆದ್ದಲು, ಅದು ಬಂದಿತ್ತು. ಅದೊಂಚೂರು ಕಲೆ ಕಲೆ ಮಾಡಿ ಹೋಗಿದೆ, ಚೆನ್ನಾಗಿ ಮಾಡಿ ಕ್ಲೀನ್ ಮಾಡ್ಕೊಂಡ್ರೆ ಹೋಗ್ತದೆ. ಅದು ಮೊನ್ನೆ ತೆಗೆದಿಟ್ಟೆ, ನನಗೆ ಸಹ ಹೆಲ್ಪ್ ಆಗ್ತದಲ್ಲ. ಇವಾಗ ನಾನು ಸುಮ್ಮನೆ ಕೈಯಲ್ಲಿ ಇಟ್ಕೊಂಡು ಇದು ಮಾಡ್ತಾ ಇರೋದು, ಅಥವಾ ನನಗೆ ಒಂದು ಸ್ಟ್ಯಾಂಡ್ ಇಡ್ಲಿಕ್ಕಿಲ್ಲ, ಎಲ್ಲೋ ಒಂದು ಒದ್ದಾಡ್ತಿರ್ಬೇಕಲ್ಲ. ಓ, ಇದು ಇಲ್ಲಿ ಕಚ್ಚಿದೆವಾ, ಇದ್ರದ್ದು ಇದು ಕಚ್ಚಿದೆ ನೋಡುವ, ಆಗ್ತದ ನೋಡುವ. ಆಗದಿದ್ರೆ ಹಿಡ್ಕೊಳ್ಳಿಕ್ಕಾದ್ರೂ ಆಗ್ತದಲ್ಲ, ಯೂಸ್ ಆಗ್ತದಲ್ಲ. ನಾನು ಅದಕ್ಕೆ ಯೋಚನೆ ಮಾಡಿದೆ, ಇದಕ್ಕೆ ನಾನು ಲಾಗ್ ಮಾಡ್ತೇನಲ್ಲ ಅವಾಗಲ್ಲಾದರೂ ಯೂಸ್ ಆಗ್ತದ ನೋಡುವ ಅಂತ ಹೇಳಿ. ನೋಡುವ, ಇವಾಗ ಹಾಕ್ತಾ ಇದ್ದೇನೆ ಇದಕ್ಕೆ. ಟೈಟ್ ಉಂಟು ಮಾತ್ರ, ಮೊಬೈಲ್ ಬ್ಲಾಸ್ಟ್ ಆಗೋದಿಲ್ಲಲ್ಲ. ಬ್ಲಾಸ್ಟ್ ಆದರೆ ಮತ್ತೆ ನಂಗೆ ಗೊತ್ತಿಲ್ಲ, ಸೆಲ್ಫಿ ಸ್ಟಿಕ್ ನೀನೇ ಕೊಡಿಸ್ಬೇಕು ನನಗೆ ಹೊಸ ಮೊಬೈಲ್ ಇದುವೇ, ಓಕೆನಾ? ಕೊಡಿಸ್ಬೇಕು, ಕೊಡಿಸ್ಲಿಲ್ಲ ಅಂದರೆ ಮಗನೇ ಬೆಂಕಿಗೆ ಹಾಕಿ ಸುಡ್ತೇನೆ ನನ್ನ, ಗೊತ್ತಾಯ್ತಲ್ಲ. ಇಷ್ಟು ಟೈಟ್ ಉಂಟು ಮಾರೆ. ಟೈಟ್ ಇದ್ದರೆ ಸಹ ಪ್ರಾಬ್ಲಮ್ ಆಗ್ತದೆ, ಟೈಟ್ ಇಲ್ಲ ಅಂದರೆ ಸಹ ಪ್ರಾಬ್ಲಮ್ ಆಗ್ತದೆ. ಟೈಟ್ ಇಲ್ಲ ಅಂದರೆ ನನ್ನ ಮೊಬೈಲ್ ಹೇಗೆ ಹಿಡ್ಕೊಳ್ಳೋದಿದು, ಬೀಳುದಿಲ್ಲವಾ? Wow, oh my god, oh my dog, ಎಂತದ ಆಗ್ತದೆಯಾ? ಏ ನಂಗೆ ಗೊತ್ತಿರಲಿಲ್ಲ, ಇಷ್ಟು ದಿನ ಕೆಟ್ಟಿದಾಗೆ ನಾನು ಮ ಕೈಯಲ್ಲೇ ಹಿಡ್ಕೊಂಡು ಮಾಡ್ತಿದ್ದೆ ಮಾರೆ. ಇದು ಹೇಗೆ ಓಪನ್ ಮಾಡೋದು ಹೇಗೆ ನನಗೆ ಗೊತ್ತಾಗಲ್ಲ. ಹೇ, ಓಪನ್ ಮಾಡೋದು ಹೇಗೆ? ಓಪನ್ ಮಾಡ್ಬೇಕು. ಅಯ್ಯ, ಓಪನ್ ಆಯ್ತು ಇಲ್ಲಿ ನೋಡಿ. ಹಾ ಹಾ, ವಾವ್, ಇನ್ನೂ ಉದ್ದಾಗ್ತುಂಟ್ರ. ಆ ಎಷ್ಟು ಚಂದ ಆಗ್ತುಂಟ. ಸರಿ ನಿಲ್ಲು, ಮತ್ತೆ ಬೀಳಿಸ್ಬೇಡ ಮೊಬೈಲ್. ಲಾ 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 ಲಾ.
ಒಳ್ಳೆ ಆಗ್ತದೆ ಅಯ್ಯಬೇ, ಚಂದ ಉಂಟ್ರ. ನಾನು ಯೂಸೇ ಮಾಡಿರ್ಲಿಲ್ಲ, ಎರಡು ಮೂರು ವರ್ಷ ಆಯ್ತು ರಾ. ಈ ಥರ ಯೂಸ್ ಆಗ್ತದೆ ಅಂತ ನಂಗೆ ಗೊತ್ತಿರಲಿಲ್ಲಲ್ಲ. Thank you selfie stick. ನೋಡು, ನಾನು ಹಿಡ್ಕೊಂಡು ಹೋಗ್ಬೋದು ನಿನ್ನನ್ನು ಈ ಥರ. Thank you, thank you. ಖುಷಿ ಆಗ್ತುಂಟು. ನಾನು ಎಂತ ಮಾಡಿದೆ ಈ ಖುಷಿಯಲ್ಲಿ? ಎಂತ ಸಹ ತಿನ್ಲಿಕ್ಕೆ ಸಿಗುದಿಲ್ಲ. ಆ ಒಂದು ಚಾಕ್ಲೇಟ್ ಉಂಟು, ಇದೇ ಖುಷಿಗೆ ಒಂದು ಚಾಕ್ಲೇಟ್ ತಿಂದು ಬರುವ ನಾವು ಸುಯಿ ಅಂತ ಹೋಗಿ. ವಾವ್, ನಂಗೆ ಖುಷಿ ಆಗ್ತಿಂಟು ನೋಡಿ ನನ್ನ ಕೈಯಲ್ಲಿ ಚಾಕ್ಲೇಟ್, ಡೈರಿ ಮಿಲ್ಕ್. ಹ್ಞೂ, ನಾನು ಈ ಥರ ಬಾಳೋದು ನೋಡಿದ್ರೆ ಇವಳಿಗೆ ಮರಳು ಹಿಡ್ದಿದೆ ಅಂತ ಅನ್ಕೊಂತಾರೆ ಮರೆ. ಅನ್ಕೊಳ್ಳೋದಂತ ಅನ್ಕೊಳ್ಳಾಗಿದೆ ಗೊತ್ತು ನಂಗೆ. ಪತ್ತಾ ಹೇ, ಸಬ್ ಪತ್ತಾ ಹೇ. ಅದು ಸೊಳ್ಳೆ ಆಗ್ತದಲ್ಲ, ಫೋನ್ ಹಾಕೊಂಡು ವಾವ್ ವಾವ್ ಏನೋ ಗ್ರೇಟ್ ಫೀಲ್ ಆಗ್ತದೆ ನನಗೆ. ಗೋಳಿ ಬಜೆ, ಗೋಳಿ ಬಜೆ, ಗೋಳಿ ಬಜೆ. ಸುಮ್ಮನೆ ತಿರುಗಾಡಿಸೋದು ನಾನು. ಹಾಂ, ಒಂದು ಕೆಲಸ ಪೆಂಡಿಂಗ್ ಉಂಟು. ತೊಂಡೆಕಾಯಿಗೆ ಬೀಳಿಗೆ ಇದಿಡಬೇಕು, ಕೋಲಿಡಬೇಕು. ಇಡುವ ಬನ್ನಿ, ಇಟ್ಟುದ್ದೇ ಇರಿ ಒಂದು ಸೆಕೆಂಡ್. ಏಯ್ ಏನೋ, ಸೈಡ್ ಬಿಡು, ಸೈಡ್ ಬಿಡು. ಎಲ್ಲಿ ಹೋಯ್ತು ಪಿಡ್ಚ? ಈ ಹುಚ್ಚಿ ಕೈಯಲ್ಲಿ ಸಿಗಾಕೊಂಡೆ ಅಂತ ನಾನು ಒಂದೇ ಬರ ಕುಟ್ಟಿ ಪದ್ರ. ನಾನದು ತೊಂಡೆದ್ದು ಬೀಳಿಗೆ ಇಟ್ಟು ರಿಟರ್ನ್ ಬರ್ತಾ ಇದ್ದಿತ್ತು. ಇಷ್ಟು ಉದ್ದ ಇತ್ತು ಎಂಥದ ಹೊತ್ತು. ನಾನು ಹಾವು ಅಂತ ಅಂದ್ಕೊಂಡೆ. ಹಾವಲ್ಲ, ಬೇರೆ ಎಂಥದ. ಹಾವು ಅಂತೇಳಿ ಹೆದ್ರಿದೆ. ಬಿಸಿಲು ಮರ ಸುಡ್ತದೆ, ಹಸಿವಾಗ್ತದೆ. ಎಂತ ತಿನ್ನೋದು, ಎಂತ ತಿನ್ನೋದು, ಎಂತ ನೋಡೋದೆಂತ ನೋಡಿ ಅಂತೆ. ಏಯ್, ಎಂತ ತಿನ್ನೋದು ನಾನು? ಎಂತ ಉಂಟು ಒಳಗೆ? ಎಂತಾದ್ರೂ ಇಟ್ಟಿದ್ಯಾ? ಹಾಂ, ಇಲ್ಲವಾ? ನನಗೆ ಅಂತ ನೀನು ಹಾಕುದಿಲ್ಲ, ಪೂರ ನೀನೇ ತಿನ್ನು, ಸಾಯ್ತಿದ್ಯಾ ಅಂತ ಹೇಳುವುದು. ಅಯ್ಯೋ ಹಸಿವು, ಕ್ಯಾ ಕರು ಕಿಸೆ ಕಹೂ ಕ್ಯಾ ಕರು. ನಾನು ನಿಮ್ಗೊಂದು ಸಾಂಗ್ ಡೆಡಿಕೇಟ್ ಮಾಡುದಾ? ಯಾವ ಸಾಂಗ್ ಹೇಳ್ಬೇಕು? ನನ್ನ ವಿಡಿಯೋ ನೋಡ್ತಿರೋರು ಅಮ್ಮ ಯಾವ ಸಾಂಗ್ ಹೇಳ್ಬೇಡ ಪ್ಲೀಸ್ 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 ಅಂತಿದ್ದಾರೆ ನೋಲ್ಲ.
ಹ್ಞೂ ಹ್ಞೂ ಬಿಸಿಲಿಗೆ ಹೋಗಿ ಬಂದರೆ ಮೊಬೈಲಲ್ಲಿ ಕ್ಯಾಮರಾ ಎಲ್ಲಿ ಉಂಟಂತ ಕಾಣೋದಿಲ್ಲ ಮಾರೆ. ಅಬ್ಬಾ. ಗುಡಿಯೊಳಗೆ ಪೂಜಿಸಲು ಅರ್ಹಳು ನನ್ನ ತಾಯಿ. ಹ್ಮ್ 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 ಹ್ಮ್. ಹ್ಮ್ ಈಗ ಎಂತ ತಂದಿದ್ದೇನೆ ಗೊತ್ತುಂಟಾ? ಹ್ಮ್ ಹ್ಮ್ ಭಾಳ ಚೆಂದ ಉಂಟು. ಹ್ಞೂ ಈಗ ನಾನು ಕ್ವಶನ್ ಕೇಳ್ತೇನೆ. ತುಂಬ ದಿನ ಆಯ್ತಲ್ಲ ಪ್ರಶ್ನೆಗಳನ್ನು ಕೇಳಿದೆ. ಸೊ ಇವತ್ತು ಕ್ವಶನ್ ಕೇಳ್ತಿದ್ದೇನೆ ಅಂತಂದರೆ, ಒಬ್ಬಳು ತೇಲುವಳು, ಇನ್ನೊಬ್ಬಳು ಕರಗುವಳು, ಮತ್ತೊಬ್ಬಳು ಮುಳುಗುವಳು, ನಾನು ಯಾರು? ಒಬ್ಬಳು ತೇಲುವಳು, ಇನ್ನೊಬ್ಬಳು ಕರಗುವಳು, ಮತ್ತೊಬ್ಬಳು ಮುಳುಗುವಳು, ನಾನು ಯಾರು? ಥಿಂಕ್ ಮಾಡಿ. I think ಈಸಿಯಾಗಿ ಆನ್ಸರ್ ಸಿಗ್ತದೆ ಅನಿಸ್ತದೆ. ಹುಡುಕಿ ನೋಡುವ, ಯಾರು ಯಾರು ಆನ್ಸರ್ ಹೇಳ್ತೀವಿ ಅಂತ ನೋಡುವ. ಓಕೆನಾ? ಓಕೆ. ಅಬ್ಬಾ, ಸ್ವಲ್ಪ ಖಾರ ಆಯಿತು. ಇವತ್ತು ಕಿವಿಗೆ ಹೂ ಇಡಲಿಲ್ಲಲ್ಲ, ನಿಮ್ಗಲ್ಲ, ನಂಗೆ ಇಡಲಿಲ್ಲಲ್ಲ. ಬನ್ನಿ ಇಟ್ಕೊಳ್ತೇನೆ ನಾನು. ಎಂತ ಗೊತ್ತುಂಟಾ? ಇಲ್ಲಿ ನೋಡಿ, ತದಾಯಿ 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 ತದಾಯಿ. ಈ ಕಂಪೆನಿಯವ್ರಿಗೆ ನನ್ನ ಮೇಲೆ ಲವ್ ಆಗಿದೆ ಅನಿಸ್ತದೆ. ಏರ್ಟೆಲ್ ಕಂಪೆನಿಯವ್ರಿಗೆ ಎಂಥ ಕಾಲ್ ಬರ್ತದೆ ಅಂದರೆ ದಿನಕ್ಕೊಂದು ಏಳು ಎಂಟು ಕಾಲು ಮಿನಿಮಮ್ ಇರ್ತದೇನೆ. ಎಷ್ಟು ಕಟ್ ಮಾಡಿದರೆ ಸಹ ಮಾಡ್ತಾನೆ ಇರ್ತದೆ. ತುಂಬ ಲವ್ ಆಗಿದೆ ಇರಬೇಕು ನನ್ನ ಮೇಲೆ, ಅದಕ್ಕೆ ಮಾಡ್ತಾರೆ ಅಷ್ಟು. ಓ, ಈಗ ಒಂಚೂರು ಬಂಜಿ ಜಿಂಜಿದ ಅಂತ. ಹ್ಞೂ ನಿಜ ಹೇಳ್ತೇನೆ, ಈ ಸೆಲ್ಫಿ ಸ್ಟಿಕ್ ಹಿಡ್ಕೊಳ್ಲಿಕ್ಕೆ ರಗಳೇ ಇಲ್ಲ ಮರೆ. ಅದು ಕೈಯಲ್ಲಿ ಹಿಡ್ಕೊಂಡು ಹಿಡ್ಕೊಂಡು ಮೊಬೈಲ್ ಎಷ್ಟು ಕೈ ನೋವು ಬರ್ತಾಯಿತ್ತು. ಎಂತಪ್ಪ ಅಂದರೆ, ಆಯಿತು, ನಾನು ವ್ಲಾಗನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇನೆ. Thank you so much. ಯಾರೆಲ್ಲ ಡೈಲಿ ವ್ಲಾಗ್ ನೋಡ್ತಾ ಇದ್ದೀರಿ, ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಿ, ಪ್ರತಿಯೊಬ್ಬರಿಗೂ thank you so much. ಇನ್ನು ನೆಕ್ಸ್ಟ್ ಇವತ್ತು ನಾನು ಎಂತ ಸಹ ಮಾಡಲಿಲ್ಲ ವ್ಲಾಗಲ್ಲಿ. ಇನ್ನು ನೆಕ್ಸ್ಟ್ ಒಳ್ಳೊಳ್ಳೆ ಪ್ಲ್ಯಾನ್ ಮಾಡ್ತೇನೆ, ಏನೋ ಒಂದು ಒಳ್ಳೆ ಕಂಟೆಂಟ್ ಕೊಡಲಿಕ್ಕೆ ಟ್ರೈ ಮಾಡ್ತೇನೆ ನನ್ನಿಂದ ಆದದ್ದು. ಸಪೋರ್ಟ್ ಮಾಡಿ. ಎಂತ ಗೊತ್ತುಂಟ, ಸಪೋರ್ಟ್ ಮಾಡಿದಷ್ಟು ನನಗೆ ಸಹ ವೀಡಿಯೋ ಮಾಡಲಿಕ್ಕೆ ಖುಷಿ ಅನಿಸ್ತದೆ. ಯಾರು ನೋಡೋದಿಲ್ಲಲ್ಲ, ಒಂದು ಸ್ವಲ್ಪ ಜನ ಅಲ್ಲ ಅಂತ ನನಗೆ ಸಹ ಅನಿಸ್ತದೆ. ಸೊ ನೀವು ಸಪೋರ್ಟ್ ಮಾಡಿದ್ರೆ ನನಗೆ ಸಹ ಇನ್ನೂ ಸಹ ಮನಸ್ಸಾಗ್ತದೆ ಮಾಡಲಿಕ್ಕೆ ಆವಾಗ. So thank you so much. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಿ ಪ್ರತಿಯೊಬ್ಬರಿಗೂ thank you so much. ಪ್ರತಿ ಒಂದು ವೀಡಿಯೋನು ಇದೇ ಥರ ಸಪೋರ್ಟ್ ಮಾಡಿ. ನೆಕ್ಸ್ಟ್ ನಾಳೆದ್ದು ಹೊಸ ನ್ಯೂ ವ್ಲಾಗ್ ಜೊತೆ ಮತ್ತೆ ಎಲ್ಲರೂ ಮೀಟ್ ಆಗುವ. Thank you so much. Love you always. Bye bye.